UI ಅಂತ ಬಂದಾಗ ಸರ್ ಅಷ್ಟೊಂದು ಹಾರ್ಡ್ ವರ್ಕ್ ಮಾಡೋದಕ್ಕೆ ಕಾರಣ ಅಂತ ಹೇಳಿದ್ರೆ ನೀವೇ. ಯಾಕಂದ್ರೆ ಇಡೀ ಮನೇನ ಮೇಂಟೈನ್ ಮಾಡ್ಕೊಂಡು, ಮಕ್ಕಳನ್ನ ಮೇಂಟೈನ್ ಮಾಡ್ಕೊಂಡು, ಅವರನ್ನು ನೋಡಿಕೊಂಡು, ಮೇಡಮ್ ಈ 2 ವರ್ಷಗಳ ಜರ್ನಿಯಲ್ಲಿ ಏನೇನು ನೆನಪಾಗುತ್ತೆ ದಯವಿಟ್ಟು ತಿಳಿಸಿ ಮ್ಯಾಮ್.
ಹೌದಾ? ವೆಲ್, ಈ ಮೂವಿ ಸ್ಟಾರ್ಟ್ ಆಗಿತ್ತು ಅಫ್ಕೋರ್ಸ್ ಈ ಸ್ಕ್ರಿಪ್ಟಿಂದ. ಸೊ ಆವಾಗಿಂದನೇ ಸ್ವಲ್ಪ ಬ್ಯುಸಿ ಆಗಿಬಿಟ್ರು ಅವ್ರು. ಯಾವಾಗ ಸ್ಕ್ರಿಪ್ಟ್ ಮಾಡಿದಾಗ ಬ್ಯುಸಿ ಆಗಿರ್ತಾರೆ, ಯೂಶ್ವಲಿ ತೋಟಕ್ಕೆ ಹೊರಟೋಗ್ತಾರೆ because he needs a lot of space. So almost ಒಂದು 7-8 ಮಂತ್ಸ್ ತೋಟದಲ್ಲಿದ್ದರು ಸ್ಕ್ರಿಪ್ಟ್ ಮಾಡಿದಾಗ. ಸೊ ಆವಾಗ ಸ್ವಲ್ಪ ಮಿಸ್ ಮಾಡ್ಕೊತಿದ್ವಿ. ಬಟ್ ಅದಕ್ಕಿಂತ ಹೆಚ್ಚಾಗಿ ಅವ್ರು ಡೈರೆಕ್ಷನ್ ಮಾಡಿದಾಗ we have to give him space because timings ಇರಲ್ಲ. ಆಮೇಲೆ ಎಸ್ಪೆಷಲಿ ನಾವು ಈ ಮನೆಗೆ ಶಿಫ್ಟ್ ಆಗಿದ್ದೀವಿ, ಆಫೀಸ್ ಆ ಕಡೆ ಇತ್ತು. ಸೊ ಈ ವರ್ಷ ಸ್ವಲ್ಪ ಬ್ಯುಸಿ ಆಗಿತ್ತು ನಮಗೆ, ಲೈಕ್ ಸ್ವಲ್ಪ ಜಾಸ್ತಿ ಕೆಲಸ ನಾನೇ ಮಾಡಬೇಕಾಗಿತ್ತು. ಅದ್ರ ಜೊತೆಲಿ ನಂದು ಒಂದು ಮೂವಿ ರಿಲೀಸ್ ಇತ್ತು, ಸ್ವಲ್ಪ ಶೂಟಿಂಗ್ ಕಂಪ್ಲೀಷನ್ ಇತ್ತು. ಬಟ್ ಪರವಾಗಿಲ್ಲ, because ನಮ್ಗೆಲ್ರಿಗೂ ಇಷ್ಟ ಅವ್ರು ಡೈರೆಕ್ಟ್ ಮಾಡಬೇಕು, ಇನ್ನೂ ಹೆಚ್ಚಾಗಿ ಡೈರೆಕ್ಟ್ ಮಾಡಬೇಕು ಅಂತ. ಖಂಡಿತ ಫ್ಯಾನ್ಸ್ ತುಂಬ ಒತ್ತಾಯ ಮಾಡಿದ್ರು ಈ ಸತಿ. 10 ವರ್ಷ ಆದ ನಂತರ ಬರ್ತಿದ್ದಾರೆ. So I think we have to support him ಅಲ್ವಾ, because ಇದು ತುಂಬ ತುಂಬ ಕ್ರಿಯೇಟಿವ್ ವರ್ಕ್ ಆ್ಯಂಡ್ ಪ್ಲಸ್ ಅವ್ರು ಆ್ಯಕ್ಟಿಂಗ್ ಮಾಡ್ತಿದ್ದಾರೆ, ಪ್ಲಸ್ ಅವರು ಆಲ್ಮೋಸ್ಟ್ ಎಲ್ಲ ಲ್ಯಾಂಗ್ವೇಜಸ್ದಲ್ಲಿ ಮಾಡಬೇಕು. ಇವಾಗ ಪ್ಯಾನ್ ಇಂಡಿಯಾ ಇನ್ನೊಂದು ದೊಡ್ಡ ಜವಾಬ್ದಾರಿ ಅದು. ಎಲ್ಲ ಡಬ್ಬಿಂಗ್ ಆಗಲಿ, ಎಲ್ಲ ಈವನ್ ಟ್ರಾನ್ಸ್ಲೇಷನ್ಸು ಕರೆಕ್ಟಾಗಿರಬೇಕು. ಸೊ ಒಂದು ಲ್ಯಾಂಗ್ವೇಜ್ಗಿಂತ ಇನ್ನೊಂದು ಲ್ಯಾಂಗ್ವೇಜಲ್ಲಿ ನೀವು ಡಬ್ ಮಾಡಿದಾಗ ಒಂದು ಕೆಲವು ಸತಿ ಆ ಎಸೆನ್ಸ್ ಹೊರಟೋಗುತ್ತೆ. ಸೊ ಆ ಲ್ಯಾಂಗ್ವೇಜ್ದು ಎಸೆನ್ಸು ಕ್ಯಾಪ್ಚರ್ ಮಾಡಬೇಕಾಗತ್ತೆ. So it's a huge thing. ಅದ್ರ ಜೊತೆಲಿ ಈ ಮೂವಿನಲ್ಲಿ ಸ್ಪೆಷಲಿ ತುಂಬ VFX work ಇತ್ತು. ಸೊ ಅವ್ರ ಹಿಂದೆ ಮೂವೀಸಲ್ಲಿ ಅಷ್ಟೊಂದು ಇರಲಿಲ್ಲ, ಅದು ಬೇರೆ ಥರ ಟೆಕ್ನಿಕಲಿ ಅವ್ರು ಯೂಸ್ ಮಾಡಿದರು. ಬಟ್ ಎಸ್ಪೆಷಲಿ UIನಲ್ಲಿ ತುಂಬ ಇದೆ, ನಿಮಗೆ ಗೊತ್ತಾಗುತ್ತೆ, ನೀವು ಆಲ್ರೆಡಿ ವಾರ್ನರ್ ನೋಡಿದ್ದೀರಾ. ಸೊ ಹಾಗಾಗಿ I think ಅವ್ರಿಗೆ ಸ್ವಲ್ಪ ಇನ್ನೂ ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ ಈ ಸತಿ ಅಷ್ಟೇ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.